ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome to my channel. ಸ್ನೇಹಿತರೆ ನೋಡಿ, ಇಲ್ಲಿ ಪ್ರತಿ ಶುಕ್ರವಾರದ ಪೂಜೆ ಹೇಗಿರುತ್ತೆ, ಈ ಶುಕ್ರವಾರನೂ ಕೂಡ ಇದೇ ರೀತಿ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇವಾಗ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಹೋದ ವ್ಲಾಗಲ್ಲಿ ತೋರಿಸಿದ್ದೆ ಅಲ್ವಾ ನಾನು, ಉಪ್ಪಿನ ದೀಪದ ಪೂಜೆ ಯಾವ ರೀತಿ ಮಾಡೋದು ಅನ್ನೋದನ್ನು ಎಲ್ಲ ಪೂರ್ತಿ ಡೀಟೇಲ್ಸಾಗಿ ತೋರಿಸಿದ್ದೀನಿ ನಾನು. ಹಾಗಾಗಿ ಇವತ್ತು ನಾನು ಏನೂ ತೋರಿಸಿಲ್ಲ, ಸುಮ್ಮನೆ ಜಸ್ಟ್ ವಿಡಿಯೋ ಮಾಡ್ಕೊಂಡಿದ್ದೀನಿ ಅಷ್ಟೇ. ನೋಡಿ, ಈ ರೀತಿ ರೆಡಿ ಮಾಡ್ಕೊತೀನಿ, ಸಿಂಪಲಾಗೇ ಇರುತ್ತೆ, ಜಾಸ್ತಿ ಆಡಂಬರದಿಂದ ಏನು ಮಾಡಲ್ಲ ಅಂತ ಹೋದ ವ್ಲಾಗಲ್ಲಿ ಹೇಳಿದ್ದೀನಿ. ಹಾಗಾಗಿ ನೋಡಿ, ಇಷ್ಟಿರುತ್ತೆ ನಾನು ಪ್ರತಿ ಶುಕ್ರವಾರದ ಪೂಜೆ. ಇವತ್ತು ಲೈಟ್ ಆಫ್ ಮಾಡಿಬಿಟ್ಟು ನಾನು ವಿಡಿಯೋ ಮಾಡ್ಕೊಂಡಿದ್ದೀನಿ. ಯಾಕಂತಂದರೆ ಲೈಟು ಹಾಕ್ಬಿಟ್ಟು ವಿಡಿಯೋ ಮಾಡಿಕೊಂಡ್ರೆ ಅಷ್ಟು ಸರಿಯಾಗಿ ಕಾಣಿಸ್ತಾ ಇಲ್ಲ, ವಿಡಿಯೋದಲ್ಲಿ ಚೆನ್ನಾಗಿ ಬರ್ತಾಯಿಲ್ಲ ಅನ್ನೋದಕ್ಕೋಸ್ಕರ ನಾನು ಲೈಟ್ ಆಫ್ ಮಾಡಿ ಪೂಜೆನ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಮಾಡ್ಕೊಂಡಿದ್ದೀನಿ ಪೂಜೆ. ಅದು ಬಟ್ಲಲ್ಲಿ ಉಪ್ಪಿಟ್ಟಿದ್ದೀನಲ್ವ ನಾನು, ಆ ಉಪ್ಪು ಕೂಡ ನಾನು ಡೈಲಿ ಪೂಜೆ ಮಾಡ್ತೀನಲ್ವ, ಆವಾಗ ಪೂಜೆ ಮಾಡ್ಕೊತೀನಿ. ಅಂದರೆ ಅದು ಶುಕ್ರವಾರ ಪೂಜೆ ಮಾಡಿದಾಗ್ಲೇ ಬಟ್ಲಿಗೆ ಉಪ್ಪು ಹಾಕಿ ಅದನ್ನು ಕೂಡ ಪೂಜೆ ಮಾಡ್ಕೊಂಬಿಟ್ಟಿರ್ತೀನಲ್ವ, ಅದು ಹಂಗೆ ಇರುತ್ತೆ, ತೆಗಿಯಲ್ಲ ನಾನು ಅದನ್ನು. ಅದಕ್ಕೇನು ದೀಪ ಹಚ್ಚಿರಲ್ಲಲ್ವ, ಬರೀ ಉಪ್ಪು ಮಾತ್ರ ಇಡೋದು. ಹಾಗಾಗಿ ಆ ಉಪ್ಪನ್ನ ಹಂಗೆ ಇಟ್ಕೊತೀನಿ. ಉಪ್ಪನ್ನ ಹಂಗೆ ಇಟ್ಕೊಂಡು ಡೈಲಿ ಪೂಜೆ ಮಾಡ್ತೀನಲ್ವ, ಆವಾಗ ಮಾಡ್ತೀನಿ. ಯಾಕಂತಂದರೆ ಮನೇಲಿ ಜಗಳಗಳು, ಕಿರಿಕಿರಿ, ಮನಸ್ತಾಪಗಳು, ಜಿಗುಪ್ಸೆಗಳು ಈ ಥರ ಏನೂ ಬರೋದಿಲ್ಲ, ಕಲಹಗಳು ಈ ಥರ ಏನೂ ಆಗೋದಿಲ್ಲ ಅನ್ನೋದಕ್ಕೋಸ್ಕರ ನಾನು ಆಮೇಲೆ ಪ್ರತಿದಿನ ಡೈಲಿ ಪೂಜೆ ಮಾಡೋದ್ರಿಂದ ಉಪ್ಪಿಗೆ ಮಹಾಲಕ್ಷ್ಮೀ ದೇವಿ ನಮ್ಮ ಮನೇಲಿ ಸದಾ ನೆಲೆಸಿರ್ತಾಳೆ ಅನ್ನೋ ಕಾರಣಕ್ಕೆ ನಾನು ಪ್ರತಿದಿನ, ಯಾಕಂದರೆ ಮಹಾಲಕ್ಷ್ಮಿ ಸ್ವರೂಪ ಅಲ್ವಾ ಉಪ್ಪು, ಹಾಗಾಗಿ ನಾನು ಡೈಲಿ ಪೂಜೆ ಮಾಡ್ತೀನಿ ಉಪ್ಪಿಗೆ. ನೋಡಿ, ಇವತ್ತು ಕೂಡ ಆ್ಯಸ್ ಯೂಶುವಲ್ ಶುಕ್ರವಾರ, ಪ್ರತಿ ಶುಕ್ರವಾರ ಪೂಜೆ ಹೇಗಿರುತ್ತೋ ಈ ಶುಕ್ರವಾರನೂ ಕೂಡ ಅದೇ ರೀತಿ ಪೂಜೆ ಮಾಡ್ಕೊಂಡಿದ್ದೀನಿ. ಗ್ಯಾಸ್ಗೆ ಕೂಡ ಇವಾಗ ನೋಡಿ ಸಣ್ಣದಾಗಿ ಒಂದು ರಂಗೋಲಿನೂ ಸಹ ಹಾಕ್ಕೊಂಡಿದ್ದೀನಿ. ನೆನ್ನೆ ಹೂವು ಕಟ್ಟಿದ್ನಲ್ವ, ಅದು ಕೂಡ ಬಾಗಿಲಿಗೆ ಅರ್ಧ ಅರ್ಧ, ಮತ್ತು ಅದು ಫೋಟೋಗೆ, ಆಂಜನೇಯ ಫೋಟೋಗೆ ಅರ್ಧ ಹಾಕಿದ್ದೆ. ಈಚೆ ಒಂದು ಮೇನ್ ಡೋರಲ್ಲಿ ಗಣಪತಿ ಟೈಲ್ಸನ್ನು ಅಂಟಿಸಿದ್ದಾರೆ ಇಲ್ಲಿ, ಅದಕ್ಕೂ ಕೂಡ ಪೂಜೆ ಮಾಡ್ಕೊತೀನಿ. ಹೂವು ಇಡೋದಕ್ಕೆಲ್ಲ ಎಟ್ಕೋದಿಲ್ಲ ನನಗೆ, ಹಾಗಾಗಿ ಹಂಗೆ ಊದ್ಬತ್ತಿ ಹೊಗೆ ಕೊಡ್ತೀನಿ ಅಷ್ಟೇ ಅದಕ್ಕೆ. ನೋಡಿ, ಈ ರೀತಿ ಇತ್ತು ನನ್ನ ಶುಕ್ರವಾರದ ಪೂಜೆ. ಸ್ನೇಹಿತರೆ, ಪ್ರತಿ ಶುಕ್ರವಾರ ಯಾರು ಉಪ್ಪಿನ ದೀಪ ಹಚ್ತಾರೋ ಅವ್ರ ಮನೇಲಿ ಪ್ರತಿ ಶುಕ್ರವಾರನೂ ಹಚ್ಚೋದ್ರಿಂದ ಅವ್ರ ಮನೆಯಲ್ಲಿ ಲಕ್ಷ್ಮೀದೇವಿ ಸದಾ ನೆಲೆಸಿರ್ತಾಳೆ ಅಂತಲೇ ಹೇಳ್ಬೋದು. ಯಾಕಂದರೆ ನನ್ನ ಜೀವನದಲ್ಲಿ ಕೆಲವೊಂದು ಬದಲಾವಣೆಗಳನ್ನು ನಾನು ಕೂಡ ನೋಡಿದ್ದೀನಿ, ಸುಮಾರು ಬದಲಾವಣೆಗಳನ್ನ ನೋಡಿದ್ದೀನಿ. ಯಾಕಂದರೆ ನನಗೂ ಉಪ್ಪಿನ ದೀಪ ಹಚ್ಚೋದ್ರಿಂದ ನನಗೂ ಕೂಡ ಸಿಕ್ಕಾಪಟ್ಟೆ ಒಳ್ಳೆಯದಾಗಿದೆ. ಹಾಗಾಗಿ ನಾನು ಕೂಡ ಬಿಡೋದಿಲ್ಲ ಉಪ್ಪಿನ ದೀಪ ಹಚ್ಚೋದು, ಹಚ್ತಾನೆ ಇರ್ತೀನಿ. ನಾನಿರೋವರೆಗೂ ಶುಕ್ರವಾರ, ಪ್ರತಿ ಶುಕ್ರವಾರ ಉಪ್ಪಿನ ದೀಪ ಹಚ್ತಾನೆ ಇರ್ತೀನಿ. ನೋಡೋಣ, ಮಗಳು ಹಚ್ಚೋ ಟೈಮಲ್ಲಿ ಬಂದರೆ ಮಗಳಿಗೂ ಕೂಡ ಹೇಳ್ಕೊಡ್ತೀನಿ ಅಂತ ಅಂದ್ಕೊಂಡಿದ್ದೀನಿ.
ಹಾಗಾಗಿ ನೋಡಿ, ಈ ರೀತಿ ಸಿಂಪಲ್ಲಾಗಿ ಆಗಲಿ, ಆದರೆ ಉಪ್ಪಿನ ದೀಪ ಹಚ್ಚಬೇಕು. ಮಹಾಲಕ್ಷ್ಮೀ ದೇವಿಗೆ ಖುಷಿ ಆಗಬೇಕು ಅನ್ನೋದಾದರೆ ಉಪ್ಪಿನ ದೀಪ ಹಚ್ಚಲೇಬೇಕು. ಯಾಕಂದರೆ ನಮ್ಮ ಮನೆಯಲ್ಲಿ ಸದಾ ನೆಲೆಸಿರ್ತಾಳೆ. ಆ ದಿನ ಪೂರ್ತಿ ಇಡೀ ದಿನ ನಾವು ಶಾಂತವಾಗಿರ್ತೀವಿ. ಮಹಾಲಕ್ಷ್ಮೀ ದೇವಿ ಧ್ಯಾನ ಮಾಡ್ತಿರ್ಬೇಕು ನಾವು. ಹಾಗಾಗಿ ಮನೇಲಿ ಯಾವುದೇ ಕಾರಣಕ್ಕೂ ಆ ವಾರ ಏನಿರುತ್ತೆ, ಶುಕ್ರವಾರದ ವಾರ, ಆ ವಾರ ಪೂರ್ತಿ ನೆಕ್ಸ್ಟು ಶುಕ್ರವಾರದವರೆಗೂ ನಾವು ಯಾವ ಅಡೆತಡೆಗಳು ಇಲ್ದಂಗೆ ಚೆನ್ನಾಗಿ ಹೋಗ್ತಾ ಇರುತ್ತೆ ದಿನಗಳು ಅನ್ನೋದಕ್ಕೋಸ್ಕರ ನಾನು ಉಪ್ಪಿನ ದೀಪ ಹಚ್ತೀನಿ. ಆಮೇಲೆ ಸಾಕಷ್ಟು ಒಳ್ಳೆಯದಾಗಿದೆ ನನ್ನ ಜೀವನದಲ್ಲಿ. ಸುಮಾರು ಕೆಲಸಗಳು ಆಗಿದೆ ನನಗೆ, ಅಂದ್ಕೊಂಡಿದ್ದ ಕೆಲಸಗಳು ಕೂಡ ಆಗಿದೆ. ನನ್ನ ಆಸೆ ಆಕಾಂಕ್ಷೆಗಳೆಲ್ಲ ಈಡೇರಿದೆ ಅನ್ನೋದಕ್ಕೋಸ್ಕರ, ಇನ್ನೂ ಮುಂದಕ್ಕೂ ಈಡೇರಲಿ ಅನ್ನೋದಕ್ಕೋಸ್ಕರ ನಾನು ಉಪ್ಪಿನ ದೀಪ ಹಚ್ತಾಯಿದ್ದೀನಿ. ಯಾರು ಹಚ್ತಿಲ್ಲ ಮನೇಲಿ ಅವರು ಕೂಡ ಉಪ್ಪಿನ ದೀಪನ ಹಚ್ಚಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾರು ಹೆಂಗೋ ಗೊತ್ತಿಲ್ಲ, ಅಂದರೆ ಕೆಲವ್ರು ಹೇಳ್ತಾರೆ ನೆಗೆಟಿವಿಟಿನೂ ಇದೆ ಪಾಸಿಟಿವಿಟಿನೂ ಇದೆ ಅಂತ. ನಮಗೆ ಒಳ್ಳೆಯದಾಗಿಲ್ಲ ಏನೂ ಉಪ್ಪಿನ ದೀಪ ಹಚ್ಚೋದ್ರಿಂದ ಅಂತಲೂ ಕೆಲವರು ಹೇಳ್ತಿರ್ತಾರೆ. ಯಾರಿಗೆ ಹೆಂಗೋ ಗೊತ್ತಿಲ್ಲ, ಆದರೆ ನಮ್ಮ ಮನಸ್ಸಿಂದ ಇರಬೇಕು. ನಾವೇನೇ ಒಂದು ಕೆಲಸ ಮಾಡಿದ್ರು ನಾವು ನಂಬಿಕೆಯಿಂದ ಮಾಡಬೇಕು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ ನಂಬಿಕೆಯಿಂದ ಮನಸ್ಸಿನಲ್ಲಿ ಭಕ್ತಿಯಿಂದ ಪೂಜೆ ಮಾಡೋದ್ರಿಂದ ಯಾವುದೇ ಕಾರಣಕ್ಕೂ ದೇವರು ನಮ್ಮ ಕೈ ಬಿಡಲ್ಲ ಅಂತ ನಂಬಿದ್ದೀವಿ. ಅದನ್ನು ನೀವು ಕೂಡ ನಂಬಲೇಬೇಕು, ಉತ್ತಮ ಅಂತ ಹೇಳ್ತೀನಿ. ಯಾಕಂತಂದರೆ ಮನಸ್ಸಲ್ಲಿ ಅಯ್ಯೋ ಒಳ್ಳೇದಾಗುತ್ತೋ ಇಲ್ವೋ, ಇದು ಈ ಕೆಲಸ ಆಗುತ್ತೋ ಇಲ್ವೋ, ಈ ಆಸೆ ಈಡೇರುತ್ತೋ ಇಲ್ವೋ ಹಂಗೆ ಅಂದ್ಕೊಂಡು ದೀಪ ಹಚ್ಚೋಕ್ಕೆ ಹೋಗಬೇಡಿ ಯಾರೂ. ಮನಸ್ಸಿಂದ ಹಚ್ಚಿ, ಭಕ್ತಿಯಿಂದ ಹಚ್ಚಿ, ಎಲ್ಲ ನಿನಗೆ ಬಿಟ್ಟಿದ್ದು ತಾಯಿ ಅಂತ ಆ ದೇವರನ್ನು ನಂಬಿಕೊಂಡು ದೇವ್ರ ಮೇಲೆ ಭಾರ ಹಾಕಿ ನೀವು ಎಷ್ಟು ಭಕ್ತಿಯಿಂದ ನಿಮ್ಮ ಕೈಲಾಗುತ್ತೋ ಅಷ್ಟು ಭಕ್ತಿಯಿಂದ ಅಷ್ಟು ಮಡಿಯಿಂದ ಪೂಜೆ ಮಾಡಿ ನೋಡಿ, ನಿಮಗೆ ಅದ್ರ ಬಗ್ಗೆ ಗೊತ್ತಾಗುತ್ತೆ. ನಾನು ಮಾಡಿದ್ದಕ್ಕೂ ಸಾರ್ಥಕ ಆಯಿತು ಅಂತ ನಿಮಗೆ ಅನಿಸುತ್ತೆ. ಹಾಗಾಗಿ ನಾನು ಕೂಡ ಅದೇ ರೀತಿ ಹಚ್ತಾ ಬಂದೆ ಉಪ್ಪಿನ ದೀಪ. ನನ್ನ ಜೀವನದಲ್ಲೂ ಕೂಡ ಸಿಕ್ಕಾಪಟ್ಟೆ ಬದಲಾವಣೆಗಳಾಗಿದೆ. ನೋಡೋಣ, ಆದರೆ ಮುಂದಿನ ವಿಡಿಯೋದಲ್ಲೆಲ್ಲ ವಿಡಿಯೋಗಳಲ್ಲಿ ಕೆಲವು ನಡೆದ ಘಟನೆಗಳೆಲ್ಲ ನಾನು ಹೇಳ್ತೀನಿ. ಏನೇನೆಲ್ಲ ಆಗಿದೆ ನನ್ನ ಜೀವನದಲ್ಲಿ, ಏನೆಲ್ಲ ಒಳ್ಳೆಯದಾಗಿದೆ ಅನ್ನೋದನ್ನು ನಾನು ಮುಂದಿನ ವಿಡಿಯೋಗಳಲ್ಲಿ ಹೋಗ್ತಾ ಹೋಗ್ತಾ ನಿಮಗೆ ಗೊತ್ತಾಗುತ್ತೆ. ನಾನು ಪ್ರತಿಯೊಂದೂ ಅಪ್ಡೇಟ್ ಮಾಡ್ತಾ ಇರ್ತೀನಿ. ನೋಡಿ, ಈ ರೀತಿ ಒಂದು ವಾರನೂ ಕೂಡ ನಾನು ಮಿಸ್ ಮಾಡೋದಿಲ್ಲ, ಈ ರೀತಿ ಹಚ್ಕೊತೀನಿ ಪ್ರತಿದಿನ ನಾನು. ಅಂದರೆ ಶುಕ್ರವಾರದ ಟೈಮು ಬ್ರಾಹ್ಮಿ ಮುಹೂರ್ತದಲ್ಲಿ ನಾನು ಪೂಜೆ ಮಾಡ್ಕೊತಾ ಇದ್ದೆ. ಆದಷ್ಟು ಬ್ರಾಹ್ಮಿ ಮುಹೂರ್ತ ಒಳ್ಳೆಯದು ಅಂತ ಹೇಳ್ತಾರೆ. ಗೋಧೂಳಿ ಸಮಯನೂ ಕೂಡ ಒಳ್ಳೆಯದು. ಬೆಳಗ್ಗೆ ಆಗಿಲ್ಲ ಅಂದರೆ ಸಂಜೆ ಕೂಡ ದೀಪ ಹಚ್ಬೋದು ಅಂತ ಹೇಳ್ತಾರೆ. ಹಾಗಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ನಾನು ಜಾಸ್ತಿ ಹಚ್ತಾಯಿದ್ದೆ. ಆ ಟೈಮಲ್ಲಿ ನನಗೆ ಸುಮಾರು ಬದಲಾವಣೆಗಳಾಯಿತು ನನ್ನ ಜೀವನದಲ್ಲಿ. ಹಾಗಾಗಿ ಇವಾಗ ಬೆಳಗ್ಗೆ ಟೈಮ್ ಹಚ್ಚೋದಕ್ಕಾಗಲ್ಲ ಅಂತ ಪಶ್ಚಾತ್ತಾಪ ಇತ್ತು ನನಗೆ ಮನಸ್ಸಲ್ಲಿ, ಅದೊಂದು ಕೊರಗಿತ್ತು.
ನಾನು ಹೀಗೆ ವಿಡಿಯೋಸ್ ನೋಡ್ತಿದ್ದಾಗ ಸಂಜೆ ಟೈಮು ಕೂಡ ಹಚ್ಬೋದು ದೇವರಿಗೆ ಉಪ್ಪಿನ ದೀಪ ಅಂತ ಅಂದ್ರಲ್ವ, ಹಾಗಾಗಿ ನಾನು ಸಂಜೆ ಟೈಮು ಅಭ್ಯಾಸ ಮಾಡ್ಕೊಂಡಿದ್ದೀನಿ. ಗೋಧೂಳಿ ಲಗ್ನದಲ್ಲೂ ಕೂಡ ದೀಪ ಹಚ್ಚೋದ್ರಿಂದ ಸುಮಾರು ಒಳ್ಳೆಯದಾಗಿದೆ ನನಗೂ ಕೂಡ. ಈಗ ಸುಮಾರು ದಿನಗಳಿಂದ, ಒಂದು ವರ್ಷದಿಂದ ನಾನು ಸಂಜೆ ಟೈಮಲ್ಲಿ ಹಚ್ತಾಯಿದ್ದೀನಿ. ಒಂದು ವಾರನೂ ಕೂಡ ಮಿಸ್ ಆಗಿಲ್ಲ. ಎಲ್ಲೋ ಒಂದೊಂದು ವಾರದಲ್ಲೇ ಮಿಸ್ ಆಗಿದೆ ಅಷ್ಟೇ. ಊರಿಗೆ ಹೋದಾಗ ಮಾತ್ರ ಮಿಸ್ ಆಗಿದೆ. ಊರ ಕಡೆ ಹೋಗ್ಬಿಟ್ರೆ ಹಚ್ಚೋದಕ್ಕಾಗಲ್ವಲ್ಲ, ಹಾಗಾಗಿ ಮನೇಲಿದ್ದಾಗ ಕಂಪಲ್ಸರಿ ನಾನು ಹಚ್ಚಿದ್ದೀನಿ. ಹಾಗಾಗಿ ಗೋಧೂಳಿ ಸಮಯ ಅಂತಂದರೆ ಗೋವುಗಳು ಮನೆಗೆ ಬರುವ ಸಮಯದಲ್ಲೂ ಕೂಡ ದೀಪನ ಹಚ್ಬೋದು. ಯಾಕಂದರೆ ಆ ಟೈಮಲ್ಲಿ ದೀಪ ಹಚ್ಚೋದ್ರಿಂದ ನಮ್ಮ ಮನೆಗೆ, ಫ್ಯಾಮಿಲಿಗೆ ಅಂದ್ಕೊಂಡಿದ್ದ ಕೆಲಸ ಕಾರ್ಯಗಳು, ಮನಸ್ಸಿನ ನೆಮ್ಮದಿಗಳು ಮತ್ತು ನಮಗೆ ಏನೆಲ್ಲ ಅಡೆತಡೆಗಳಿರುತ್ತೆ ಅದೆಲ್ಲ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಆದಷ್ಟು ಸಂಜೆ ಸಮಯದಲ್ಲಿ ದೀಪ ಹಚ್ಚಲೇಬೇಕು. 6 ಗಂಟೆ ಮೇಲೆ ಅಥವಾ ಸೂರ್ಯ ಮುಳುಗೋದ ಮೇಲೆ ದೀಪ ಹಚ್ಚೋದ್ರಿಂದ ಎಲ್ಲ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಆವಾಗ ಕಸ ಗುಡಿಸ್ಬಾರ್ದು. ಅಂದರೆ ಪೂಜೆ ಮಾಡ್ದ ಮುಂಚೆನೇ ಕಸ ಎಲ್ಲ ಗುಡಿಸಿ ರೆಡಿ ಮಾಡ್ಕೊಂಡಿರಬೇಕು. ಪೂಜೆ ಎಲ್ಲ ಇನ್ನೇನು ಲೈಟ್ ಹಾಕ್ತೀವಲ್ವ, ಆ ಟೈಮಲ್ಲಿ ಗೋವುಗಳು ಮನೆಗೆ ಬರೋ ಟೈಮಲ್ಲಿ ಅದಕ್ಕೆ ನಾವು ನೀರು ಎರ್ಚ್ದಂಗೆ ಆಗುತ್ತಂತೆ. ಪೊರ್ಕೆಲಿ ಕಸ ಗುಡಿಸೋದ್ರಿಂದ ಅದಕ್ಕೆ ಪೊರ್ಕೆಲಿ ಹೊಡ್ದಂಗೆ ಆಗುತ್ತಂತೆ. ಹಾಗಾಗಿ ಆ ರೀತಿ ಮಾಡಬಾರ್ದು ಅನ್ನೋದಕ್ಕೋಸ್ಕರ ಎಲ್ಲರೂ ಮುಂಚೆನೇ ರೆಡಿ ಮಾಡಿಟ್ಕೊಂಡು, ಮೊದಲೇ ಕಸಗಳೆಲ್ಲ ಗುಡಿಸ್ಕೊಂಡು ರೆಡಿ ಮಾಡಿಕೊಂಡು, ಆಮೇಲೆ ಲೈಟ್ ಹಾಕೋದಕ್ಕೆ ಮುಂಚೆನೇ ಮಾಡ್ಕೊಂಡಿರ್ಬೇಕಾಗತ್ತೆ. ಆಮೇಲೆ ದೀಪ ಹಚ್ಚೋದ್ರಿಂದ ದೇವರು ಸದಾ ನಿಮ್ಮ ಮನೇಲಿ ನೆಲೆಸಿರ್ತಾಳೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಇನ್ನು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ ಸ್ನೇಹಿತರೆ.